ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಛಾಯನ ಹತ್ರ ವಕೀಲರು ಹೇಳ್ತಾರೆ, ನೋಡಮ್ಮ, ನೀನು ಇವರಿಗೆ ದುಡ್ಡು ವಾಪಸ್ ಕೊಡದೇ ಇದ್ದರೆ ನೀನು ಮತ್ತೆ ಕೆನಡಕ್ಕೆ ಹೋಗೋದಕ್ಕಾಗೋದಿಲ್ಲ, ನಿನ್ನ ಮೇಲೆ ಕೇಸಾಗುತ್ತೆ ಅಂತ ಹೇಳಿದಾಗ ಛಾಯೆಗೆ ಶಾಕ್ ಆಗಿ, ಇಲ್ಲ ಸರ್, ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ಇವಾಗಲೇ ಕೊಡು ಅಂತ ಹೇಳ್ತಾನೆ. ಆಗ ಛಾಯಾ ಸರಿ ಅಂತ 30 ಲಕ್ಷ ರೂಪಾಯಿನ ಮನೋಜ್ಗೆ ಕೊಡ್ತಾಳೆ. ಅದನ್ನ ನೋಡಿ ರೋಹಿಣಿ ಮತ್ತು ಮನೋಜ್ಗೆ ತುಂಬಾ ಖುಷಿಯಾಗುತ್ತೆ. ದುಡ್ಡು ಕೊಟ್ಟ ಮೇಲೆ ಛಾಯಾ ಹೇಳ್ತಾಳೆ, ನನ್ನ ಹತ್ರ ದುಡ್ಡನ್ನು ಕದ್ಕೊಂಡಿದ್ರಲ್ವ, ನಿಮ್ಗೆ ಯಾವತ್ತೂ ಒಳ್ಳೇದಾಗಲ್ಲ ಅಂತ ಶಾಪ ಹಾಕ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೀನು ನಮ್ಮ ಹತ್ರ ದುಡ್ಡು ಕದ್ಕೊಂಡಿರೋದು, ನಾವು ನಿಮ್ಮ ಹತ್ರ ಅಲ್ಲ, ನೀನು ಏನು ಶಾಪ ಹಾಕಿದ್ರು ನಮಗೆ ತಾಗಲ್ಲ, ಹೋಗೆ ಅಂತ ಹೇಳಿ ಬೈತಾಳೆ ರೋಹಿಣಿ. ಈ ಕಡೆ ಮನೋಜ್ ದುಡ್ಡು ಸಿಕ್ತು ಅಂತ ಅಮ್ಮನಿಗೆ ಕಾಲ್ ಮಾಡಿ ಹೇಳ್ತೀನಿ ಅಂತ ಅಮ್ಮನಿಗೆ ಕಾಲ್ ಮಾಡಬೇಕು ಅಂತ ಫೋನ್ ತಗೊಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಿಂಗೇನಾದರೂ ತಲೆ ಇದೆಯಾ ಮನೋಜ್? ದುಡ್ಡು ಸಿಕ್ಕಿರೋ ವಿಷಯನ ಅಮ್ಮನ ಕೇಳಿದರೆ ನೀನು ಈ ದುಡ್ಡಲ್ಲಿ ಅರ್ಧ ಅರ್ಧ ಸೂರ್ಯ ಮತ್ತು ರವಿಗೆ ಕೊಡಬೇಕು, ಆಮೇಲೆ ನಿನ್ನ ಬಿಸ್ನೆಸ್ಗೆ ಏನು ಮಾಡ್ತೀಯಾ, ಈ ವಿಷಯನ ಯಾರಿಗೂ ಹೇಳೋದು ಬೇಡ, ನಾವು ಸುಮ್ಮನೆ ಇದ್ಬಿಡೋಣ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನೀನು ಹೇಳಿರೋದು ಸರಿ, ಆದರೆ ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದರೆ ನಾನು ಏನು ಹೇಳಲಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ, ನಮ್ಮಪ್ಪ ಫಾರಿನ್ನಿಂದ 27 ಲಕ್ಷ ಕೊಟ್ಟು ಕಳಿಸಿದ್ದಾರೆ, ಅದರಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನಿಮ್ಮ ತಂದೆ ಜೈಲಲ್ಲಿದ್ದಾರಲ್ಲ, ಅವ್ರು ಹೇಗೆ ಕೊಡ್ತಾರೆ ಅಂತ ಆ ಸೂರ್ಯ ಕೇಳೇ ಕೇಳ್ತಾನೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಮ್ಮ ತಂದೆ ಮಾವನ ಹತ್ರ ಕೊಟ್ಟೋಗಿದ್ರು ಅಂತ ನಾನೇನಾದರೂ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದಾಗ ಮನೋಜ್ಗೂ ರೋಹಿಣಿ ಹೇಳ್ತಿರೋದು ಸರಿ ಅಂಥೇಳಿ ರೋಹಿಣಿ ಸೂಪರ್ ಐಡಿಯಾ ಕೊಟ್ಟಿದ್ಯಾ, ಈ 27 ಲಕ್ಷ ನಮ್ಮ ಬಿಸ್ನೆಸ್ಗೆ ಬಳಸ್ಕೊಂಡು ನಾವು ದೊಡ್ಡ ಸ್ಟಾರ್ ಆಗಬೇಕು ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ಮನೋಜ್ ಹತ್ರ ಹೇಳ್ತಾಳೆ, ಇವತ್ತು ನಮಗೆ ದುಡ್ಡು ಸಿಕ್ಕಿತ್ತಲ್ಲ, ಅದೇ ಖುಷಿಗೆ ಮನೆಯಲ್ಲಿ ಎಲ್ರಿಗೂ ಸೀರೆ ಮತ್ತು ಬಟ್ಟೆನೆಲ್ಲ ತಗೊಂಡು ಹೋಗೋಣ ಅಂತ ಹೇಳಿದಾಗ ಮನೋಜ್ ಸರಿ ಅಂತ ಒಪ್ಕೊಂಡು ಮನೇಲಿರೋರಿಗೆಲ್ಲ ಬಟ್ಟೆ ತಗೊಂಡು ಬರ್ತಾರೆ. ಆಗ ಮನೆಗೆ ಬಂದು ರೋಹಿಣಿ ಹೇಳ್ತಾಳೆ, ಅತ್ತೆ ನಿಮಗೆಲ್ರಿಗೂ ನಾನು ಬಟ್ಟೆ ತಂದಿದ್ದೀನಿ ಅಂತ ಹೇಳಿದಾಗ ಶಾಂತಿಗೆ ಶಾಕ್ ಆಗುತ್ತೆ. ದುಡ್ಡೆಲ್ಲಿಂದ ಬಂತಮ್ಮ ಅಂತ ಕೇಳಿದಾಗ ಫಾರಿನ್ನಿಂದ ನಮ್ಮ ಅಪ್ಪ ದುಡ್ಡು ಕಳಿಸಿದ್ರು, 27 ಲಕ್ಷ ದುಡ್ಡು ಕಳಿಸಿದ್ರು, ಮನೋಜ್ನಿಗೆ ಬಿಸ್ನೆಸ್ ಸಹ ಇದರಿಂದನೇ ಹಾಕಿಸ್ಕೊಡ್ತೀನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೋಡಿದ್ಯಾ ನಮ್ಮ ಬೀಗರು ಎಷ್ಟು ಒಳ್ಳೆಯವರು, ನಮ್ಮ ಬೀಗರು ಆದಷ್ಟು ಬೇಗ ಜೈಲಿನಿಂದ ಬಿಡುಗಡೆ ಆಗಬೇಕು, ನೀನು ವ್ರತ ಮಾಡಿರೋದಕ್ಕೆ ನೋಡು ಇಷ್ಟೆಲ್ಲ ಒಳ್ಳೇದಾಗಿರೋದು ಅಂತ ಶಾಂತಿ ತುಂಬಾ ಖುಷಿ ಪಟ್ಟಾಗ ಸೂರ್ಯ ಹೇಳ್ತಾನೆ, ಏನವು ಪೌಡ್ರಮ್ಮ ಹೇಳ್ತಿದ್ಯಾ, ಹೇಗೆ ನಿನ್ನ ತಂದೆ ದುಡ್ಡು ಕಳಿಸಿದ್ರು, ಅವರು ಜೈಲಲ್ಲಿದ್ದಾರೆ ತಾನೇ ಅಂತ ಹೇಳಿದಾಗ ರೋಹಿಣಿಗೆ ಏನು ಹೇಳಬೇಕಾಗ ಅಂತ ಗೊತ್ತಾಗದಾಗ ಮನೋಜ್ ಹೇಳ್ತಾನೆ, ಅವ್ರ ಮಾವನ ಹತ್ರ ಅವರು ದುಡ್ಡು ಕೊಟ್ಟು ಹೋಗಿದ್ರು, ಅದನ್ನು ನನಗೆ ಕಳಿಸಿದ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇದೆಲ್ಲ ನಾನು ನಂಬಲ್ಲ ನೋಡಿ, ಯಾರು ನಂಬಬೇಡಿ, ಈ ಪೌಡ್ರಮ್ಮ ಏನೋ ಡಬಲ್ ಗೇಮ್ ಆಡ್ತಿದ್ದಾಳೆ ಅಂತ ಸೂರ್ಯ ಹೇಳ್ತಾನೆ.
ಆಗ ಶಾಂತಿ ಹೇಳ್ತಾಳೆ, ಏ ಮೀನಾ, ನಿನ್ನ ಗಂಡನ ಹತ್ರ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಂಡೆ ಕೇಳು. ನಮ್ಮ ಬೀಗರು ದುಡ್ಡು ಕಳಿಸಿದ್ರಲ್ವ, ಅದಕ್ಕೆ ಇವನಿಗೆ ಹೊಟ್ಟೆ ಉರಿ. ಇವಾಗ ಜೈಲಲ್ಲಿದ್ದೇ ಎಷ್ಟು ದುಡ್ಡು ಕಳಿಸಿದ್ರು, ಇನ್ನು ಹೊರಗಡೆ ಬಂದ ಮೇಲೆ ಕಂತೆ ಕಂತೆ ದುಡ್ಡನ್ನೇ ನಮಗೆ ಕಳಿಸ್ತಾರೆ ಅಂತ ಶಾಂತಿ ತುಂಬಾ ಖುಷಿ ಪಡ್ತಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನನಗೇನು ಇದನ್ನೆಲ್ಲ ನಂಬೋದಿಕ್ಕಾಗೋದಿಲ್ಲ, ಇರಲಿ ಪೆಂಗ್ಯ, ನೀನು ಯಾಕೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೆ? ನೀನು ಮತ್ತು ಪೌಡ್ರಮ್ಮ ಇಬ್ಬರು ಪೊಲೀಸ್ ಸ್ಟೇಷನ್ನಲ್ಲಿದ್ದರಲ್ಲ, ಯಾಕೆ ಅಂತ ಸೂರ್ಯ ಕೇಳ್ತಾನೆ. ಅದನ್ನು ಕೇಳಿ ಮನೋಜ್ ಮತ್ತು ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ರೋಹಿಣಿ ಹೇಳ್ತಾಳೆ, ನಾವೇನು ಸ್ಟೇಷನ್ಗೆ ಬಂದಿಲ್ಲ, ನೀವೇ ಕನ್ಫ್ಯೂಸ್ ಮಾಡ್ಕೊಂಡಿರಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಮೀನಾ ಕರೆಕ್ಟಾಗಿ ನಿಮ್ಮನ್ನು ನೋಡಿದಾಳೆ, ನಿಮ್ಮನ್ನೇ ನೋಡ್ದಂಗಾಯಿತು ಅಂತ ಹೇಳಿದಾಳೆ ಅಂತ ಹೇಳಿದಾಗ ಅವರಿಬ್ಬರು ಇಲ್ಲ ಅಂತ ಸುಳ್ಳು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನನಗೇನೋ ಅನ್ನಿಸ್ತಿದೆ, ಈ ಪೆಂಗ್ಯ ಮತ್ತು ಪೌಡ್ರಮ್ಮ ಸೇರಿಕೊಂಡು ನಮ್ಮನ್ನೆಲ್ಲ ಯಾಮಾರಿಸ್ತಿದ್ದಾರೆ, ಇದ್ರ ಹಿಂದೆ ಏನೋ ಒಂದು ದೊಡ್ಡ ಕಾರಣನೇ ಇದೆ, ಏನೋ ಈ ದುಡ್ಡು ಬರೋದಕ್ಕೆ ಯಾರದ್ದೋ ತಲೆನೋ ಏನೋ ಒಡೆದಿರಬೇಕು ಇವರಿಬ್ಬರು ಸೇರಿ ಅಂತ ಹೇಳಿದಾಗ ಶಾಂತಿ ಸೂರ್ಯನಿಗೆ ಸರಿಯಾಗಿ ಬೈತಾಳೆ. ಆಗ ಮೀನಾ ಹೇಳ್ತಾಳೆ, ರೀ ನೀವು ಸ್ವಲ್ಪ ಸುಮ್ಮನೆ ಇರಿ, ನಮ್ಗೆ ಯಾಕಿದೆಲ್ಲ ಅಂತ ಹೇಳಿದಾಗ ರಂಗನಾಥ್ ಸಹ ಹೌದು ಸೂರ್ಯ ಸುಮ್ಮನಿರು ಅಂತ ಹೇಳ್ತಾರೆ. ಆಗ ಸೂರ್ಯ ಯೋಚನೆ ಮಾಡ್ತಾಳೆ, ಇದನ್ನು ಹೇಗಾದರೂ ಮಾಡಿ ನಾನು ಕಂಡುಹಿಡಿಬೇಕು, ಈ ದುಡ್ಡು ಎಲ್ಲಿಂದ ಬಂತು ಅಂತ ಕಂಡುಹಿಡಿಬೇಕು ಅಂತ ಸೂರ್ಯ ಯೋಚನೆ ಮಾಡ್ತಾನೆ. ಹಾಗಾದರೆ ಈ ದುಡ್ಡು ತನ್ನ ಅಪ್ಪನ ರಿಟೈರ್ಮೆಂಟ್ ದುಡ್ಡು ಅಂತ ಸೂರ್ಯನ್ ಗೊತ್ತಾಗುತ್ತಾ? ಅದನ್ನು ಮರಳಿ ಅಪ್ಪನಿಗೆ ತಂದು ಕೊಡ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.